ಯಲ್ಲಾಪುರ ನಮ್ಮದು. ನನಗೆ ಇಲ್ಲೊಬ್ಬ ಜಮೀನು ಅನುಕೂಲಲ್ಲಿ, ಮರೇನಕ್ಕಳಿ ಅನುಕೂಲಲ್ಲಿ ಒಂದು ಜಮೀನು ಐತಿ ಅಂತ ಒಂದಿಬ್ರು ಮೂರು ಜನ ಕರ್ಕೊಂಬಂದು ತೋರಿಸ್ತಾರೆ. ನಮ್ಗೆ ಕರ್ಕೊಂಬಂದು ತೋರಿಸಿದಾಗ ಜಮೀನು ನೋಡ್ತೀನಿ, ಜಮೀನು ಚೆನ್ನಾಗಿರುತ್ತೆ, ತೋಟ. ಕುಂತ್ಕೊಂಡು ಮಾತಾಡೋಣ ಬರ್ರಿ ಅಂತ ಹೇಳಿ ಡಾಕ್ಯುಮೆಂಟ್ಸ್ ಕೊಡಿ ಒಂದು ಸೆಟ್ಟ ಅಂತ ಕೇಳ್ತೀನಿ. ಡಾಕ್ಯುಮೆಂಟ್ಸ್ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾದ್ಮೇಲೆ ತಗೊಂಡೋಗಿ ಲೀಗಲ್ ಕೊಡ್ತೀನಿ, ಲಾಯರ್ ಲೀಗಲ್ ಮಾಡಿಕೊಡ್ತಾರೆ. ಲಾಯರ್ ಲೀಗಲ್ ಮಾಡಿದ್ದಾದ್ಮೇಲೆ ನಾನು ಅದನ್ನು ರಿಜಿಸ್ಟರ್ ಮಾಡಿಸ್ಕೊಂತೀನಿ. ರಿಜಿಸ್ಟರ್ ಮಾಡಿಸ್ಕೊಂಡು ಸರ್ವೆಗೆ ಹಾಕ್ತೀನಿ. ಸರ್ವೆಗೆ ಹಾಕಿದಾಗ ಇವರು ಸರ್ವೆಗೆ ಬಂದು ಅಶೋಕ್ ಮಕ್ಕಳು ಬಂದು ತಡೀತಾರೆ. ಕೇಳ್ತೀನಿ, ನಮ್ಮದು ಜಮೀನು ಯಾಕೆ ಬಂದು ತಡೀತಾರೆ ಅಂದರೆ, ನಾನು ಮಾಡ್ತಾ ಇದ್ದೆ ಜಮೀನು, ಯಾರೋ ನಿಮಗೆ ಮಿಸ್ಗೈಡ್ ಮಾಡೋರಿ, ಹೆಂಗೆ ಮಿಸ್ಗೈಡ್ ಮಾಡ್ತಾರೆ, ಏನೋ ನಿಮ್ಮ ಹತ್ರ ದಾಖಲೆ ಇದ್ರೆ ತಂದು ಕೊಡಿ, ನಮ್ಮ ಹತ್ರ ಏನು ದಾಖಲೆ ಇಲ್ಲ ಅಂತಾರೆ. ಮತ್ತೆ ಸರ್ವೆ ಮಾಡಕ್ಕೆ ಬಿಡಿ, ಸರ್ವೆ ಮಾಡ್ಬೇಕು, ನಾನು ಸರ್ವೆ ಮಾಡಿಸ್ಬೇಕು. ಸರ್ವೇರ್ ಬಂದವ್ರಿ, ನನ್ನ ಜಾಗ ಎಲ್ಲಿ ತೋರಿಸ್ತಾರೆ, ಗುರುತಿಸ್ತಾರೆ ಅವರು. ಅವ್ರು ಎಲ್ಲಿ ಗುರುತಿಸ್ತಾರೆ ಅಲ್ಲಿ ನಾನು ಇರ್ತೀನಿ ಬಿಡಿ. ಏ ಇಲ್ಲ, ನಾವು ಅಲ್ಲೇ ತನಕ ಮಾಡ್ಕೊಂಡಿದ್ವಿ, ಅವಾಗಿನಿಂದ ನಾವು ಹಂಗೆ ಬಂದಿದ್ವಿ ಹಿಂಗೆ ಬಂದಿದ್ವಿ ಅಂತಾರೆ. ನನ್ನ ಜಾಗ ಐತಲ್ಲಪ್ಪ, ತಗೊಳಪ್ಪ ಡಾಕ್ಯುಮೆಂಟ್ಸ್ ಅಂತ ಡಾಕ್ಯುಮೆಂಟ್ಸ್ ಕೊಡ್ತೀನಿ. ಡಾಕ್ಯುಮೆಂಟ್ಸ್ ಎಲ್ಲ ನೋಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನೋಡಿದ್ದಾದ್ಮೇಲೆ ಆಯಿತು, ಈ ಸರ್ವೆ ಮಾಡ್ತಲ್ಲ, ನಾವು ಬಂದು ಮಾತಾಡ್ತೀವಿ ಅಂತ ಹೇಳ್ತಾರೆ. ಹಂಗಂತ ಹೇಳಿದ್ದಾದ್ಮೇಲೆ ಅಕ್ಕಪಕ್ಕ ಒಂದು ಐದಾರು ಹಳ್ಳಿಯವರು ದೊಡ್ಡ ದೊಡ್ಡವ್ರನ್ನ <clears throat> ಎಲ್ಲ ಕರ್ಕೊಂಬಂದು ಒಂದು ಕಡೆ ಸಿಟ್ಟಿಂಗ್ ಮಾಡ್ತಾರೆ. ಸಿಟ್ಟಿಂಗ್ ಮಾಡಿ ವ್ಯಾಪಾರನೂ ಮಾಡ್ಕೊಂತಾನೆ ಅಶೋಕ್. ವ್ಯಾಪಾರ ಮಾಡ್ಕೊಂಡು 18 ಲಕ್ಷಕ್ಕೆ ವ್ಯಾಪಾರ ಆಗುತ್ತೆ. 101 ರೂಪಾಯಿ ದುಡ್ಡು ಕೊಡ್ತಾರೆ. ಒಂದು 3 ತಿಂಗಳು ಟೈಮ್ ಕೊಡಿ, ನಾನು ಮಾಡ್ಕೊಂತೀನಿ, ಒಂದು ಎಕರೆ ಕೊಟ್ಬಿಡಿ, ಮಿಕ್ಕಿದ್ದು ನೀವೇನ ಮಾಡ್ಕೊಳ್ಳಿ. ಆಯ್ತು, ನಿನ್ಗೆ ಯಾವ್ದು ಬೇಕಾದಾಗ ಮಿಕ್ಕಿದ್ದು ನಾನು ಉಳಿಸ್ಕೊಂತೀನಿ ಅಂತ ಹೇಳಿ. ನೆಕ್ಸ್ಟ್ ಅಲ್ಲಿಂದ ಇದುವರೆಗೂ ನಾವು ಯಾವ ಸರಿ ಹಾಕಿದ್ರು ಬರ್ತಾರೆ ಹೆಣ್ಮಕ್ಳನ್ನ, ಯಾರು ಗಂಡಸರು ಜಾಸ್ತಿ ಬರಲ್ಲ. ಅಶೋಕನ ಮಗ ಒಂದು 15 ಜನ 20 ಜನ ಹೆಣ್ಮಕ್ಳು ಡೀಸೆಲ್ ತಂಬರ್ತಾರೆ, ಪೆಟ್ರೋಲ್ ತಂಬರ್ತಾರೆ, ಉಯ್ಕೊಂಡು ಸತ್ತೋಗ್ಬಿಡ್ತೀವಿ, ವಿಷ ಕುಡಿತೀವಿ, ಬರೀ ಇದೆ ಈ ಥರ ಎದುರಿಸಿ ಎದುರಿಸಿ ನಮಗೆ ಕಳಿಸ್ತಾವ್ರಿ. ನಾನು ಬಂಡವಾಳ ಹಾಕಿದ್ದೀನಿ ಸರ್, 23.5 ಲಕ್ಷ ಬಂಡವಾಳ ಹಾಕಿದ್ದೀನಿ. ನಾನು ರೈತ ಇದ್ದೀನಿ, 3ನೇ ಕ್ಲಾಸ್ ಓದಿರೋದು. ಕೂಲಿ ಮಾಡಿ ಫೋಟೋಗ್ರಾಫರ್ ಆಗಿ ಕೂಲಿ ಮಾಡಿ ದುಡ್ದು ದುಡ್ದು <clears throat> ನಾನು ನನ್ನ ಹೆಸರಲ್ಲಿ ಏನೂ ಇಲ್ಲ, ಏನಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಆಸ್ತಿ ಬೇಕು. ಮಕ್ಳು ಇಬ್ಬರು ಗಂಡು ಮಕ್ಳಿದ್ದಾರೆ, ಇಬ್ಬರು ಗಂಡು ಮಕ್ಳಿಗೆ ಒಂದು ಆಸ್ತಿ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೆ ಕಡಿಮೆ ಸಿಕ್ತಲ್ಲ, ಯಾವ್ದು ಬೆಟ್ಟದ ಬುಡ ಆಗಲಿ ನಮಗೆ ಕಡಿಮೆ ಸಿಕ್ತು ಅಂತ ತಾಂಡಿದ್ದೀನಿ. ಆದ್ರೂ ಇಷ್ಟೆಲ್ಲ ತೊಂದರೆ ಕೊಡ್ತಾವ್ರೆ ಬಂದು ಬಂದು. ಹಂಗಾಗಿ
ಈಗ ಅವ್ರದ್ದು ಆರೋಪ ಏನಂದ್ರೆ, ನೀವು ರಾಜಕಾರಣಿ, ಅದರಲ್ಲಿ ನೀವು ಅದನ್ನ ಮಿಸ್ಯೂಸ್ ಮಾಡಿ ನಮ್ಮೆಲ್ಲ ದೌರ್ಜನ್ಯ ಮಾಡ್ತಾ ಇರೋದು.
ಸರ್, ನಾನು ರಾಜಕಾರಣಿ, ಈಗ ನೀವು ಹೇಳಿದ ರಾಜಕಾರಣಿ ಅಂತ ಬಿಳೆ ಬಟ್ಟೆ ಹಾಕ್ತಾರಲ್ಲ ರಾಜಕಾರಣಿಗಳೆಲ್ಲ ಸರ್, ನಿಮಗೆ ಗೊತ್ತಿರಬೇಕು. ನಾನು ಫೋಟೋಗ್ರಾಫರ್ ಇದ್ದೀನಿ, ನಮ್ಮದು ಸ್ಟುಡಿಯೋ ಇದೆ, ಬಂದು ನೋಡಿ. ಎರಡು ನಮ್ಮದು RK events ಅಂತ ಒಂದು, ರಕ್ಷಿತ್ ಡಿಜಿಟಲ್ ಸ್ಟುಡಿಯೋ ಅಂತ ಒಂದು ಯಲ್ಲಾಪುರದಲ್ಲಿ ಸ್ಟುಡಿಯೋ ಐತಿ. ರಾಜಕಾರಣಿ ಅಂತ ನಾನು ಯಾರ ಜೊತೆಗೆ ಯಾರೋ ಈಗ ಸಿಗ್ತಾರೆ, ನಿಮ್ಮ ಹತ್ರ ಸಿಗ್ತಾರೆ, ಒಂದು ಫೋಟೋ ಹಾಕೊಂಡ್ರೆ ರಾಜಕಾರಣಿನ? ಹೋಮ್ ಮಿನಿಸ್ಟರ್ ಜೊತೆ ಒಂದು ಫೋಟೋ ಹಾಕೊಂಡಿದ್ದೀನಿ, ನಾನು ರಾಜಕಾರಣಿನ? ಇವೆಲ್ಲ ಮಾತಾಡ್ಬಾರ್ದಲ್ಲ
ಸರ್. ಈಗ ಮೂಲತಃ ಅವ್ರದೇ ಜಾಗ, ನಮ್ಮ ತಾತ ಅವ್ರ ಕಾಲದಿಂದ ಅವರು ಉಳುಮೆ ಮಾಡ್ಕೊಂಡು ಬರ್ತಿರೋದು.
ಸರ್. ಅದು ನನಗೆ ಗೊತ್ತಿಲ್ಲ ಸರ್. ಇದಾಗಲೇ ನನಗೆ ನಾನು ತಾಂಡ್ರದ್ದು 4ನೇ ಕೈ ಸರ್. ಸಿರಾದವ್ರು ಒಬ್ರು ತಾಣ್ತಾರೆ, ರಂಗನಾಥ್ ಅಂತ ಒಬ್ರು ತಾಣ್ತಾರೆ, ಅದಾದ್ಮೇಲೆ ಯಾರು ಸಿರಾದವ್ರು ಒಬ್ರು ತಾಣ್ತಾರೆ, ಅಲ್ಲಿಂದ ರಮೇಶ್ ಅಂತ ಒಬ್ರು ತಾಣ್ತಾರೆ. ಈ 3 ಜನ ತಟಾದಿದ್ದಾದ್ಮೇಲೆ ನಾನು ತಾಣ್ತೀನಿ ಸರ್.
ಕೋರ್ಟಲ್ಲಿ ಇದೆ ಜಾಗ ಅಂತ ಹೇಳ್ತಾರೆ.
ಕೋರ್ಟಲ್ಲಿ ಹೈಕೋರ್ಟಲ್ಲಿ ಕ್ಯಾನ್ಸಲ್ ಆಗಿದೆ ಸರ್. ದಾಖಲೆ ಐತಿ, ನಿಮಗೆಲ್ಲ ದಾಖಲೆ ಕೊಡ್ತೀನಿ. ಕೋರ್ಟಲ್ಲಿ ಹೈಕೋರ್ಟ್ಗೆ ಹೋಗೋರು ಅವರು, ಹೈಕೋರ್ಟಲ್ಲಿ ಕ್ಯಾನ್ಸಲ್ ಆಗೈತಿ. ಹೈಕೋರ್ಟಲ್ಲಿ ವಜಾ ಆಗಿ ಬಂದಿದ್ದಾದ್ಮೇಲೆ ನಾವು ತಾಂಡ್ರೆ.
ಏನಂತ ಬಂತು ಸರ್?
ಹೈಕೋರ್ಟಲ್ಲಿ ನಿಂದಲ್ಲ ಜಾಗ ಅಂತಲೇ ಬಂದಿತ್ತು ಸರ್. ಐತೆ, ನನ್ನ ದಾಖಲೆ ಐತಿ, ನಿಮಗೆ ಕೊಡ್ತೀನಿ, ದಾಖಲೆ ಕೊಡ್ತೀನಿ.
ಸೊ ಇವತ್ತು ಏನಾಯ್ತು ಸರ್?
ಸರ್, ಇವತ್ತು ಅದೇ ಸರ್ವೆ ಮಾಡಕ್ ಬಂದಿದ್ವಿ. ಸರ್ವೆ ಮಾಡ್ತಕ್ ಬಂದ್ರೆ ಇವತ್ತು ಅದೇ ಗಲಾಟಿ ರಬ್ಬು. ಇವತ್ತೆಲ್ಲ ಅಡ್ಡ ಮಲಗೋದು, ಹೆಣ್ಮಕ್ಳನ್ನೆಲ್ಲ ಕರ್ಕೊಂಬರೋದು, ಮಲಗೋದು, ಮಲಗ್ಸೋದು, ಲಬ ಲಬ ಬಾಯಿ ಬಡ್ಕೊಳೋದು, ವಿಷ ಕುಡಿತೀವಿ, ಸತ್ತೋಗ್ತೀವಿ, ಬರೀ ಇದೇ ಅವ್ರದ್ದು. ಹಂಗಾಗಿ ಆದ್ರೂ ಸರ್ವೆ ಮಾಡ್ತೀವಿ. ಇವತ್ತು ಕಲ್ಲು ಹಾಕಿದ್ದೀವಿ. ಇನ್ನೇನಂದ್ರೆ ಪೊಸಿಷನ್ಗೆ ಹೋಗ್ಬೇಕಷ್ಟೇ, ಇನ್ನು ಬೇರೆ ಇನ್ನೇನಿಲ್ಲ.
ಪೊಸಿಷನ್ ತಮ್ಗೆ ಏನೋ ತೊಂದರೆ ಕೊಟ್ಟರೆ ತಾವೇನು ಮಾಡ್ತೀರಾ?
ಪೊಸಿಷನ್ಗೆ ತೊಂದರೆ ಕೊಟ್ಟರೆ ನಾವು ಮುಂದೆ ಕಾನೂನು ಪ್ರಕಾರ ಹೋಗ್ತೀವಿ ಸರ್. ಈಗ ಪೊಸಿಷನಲ್ಲಿ ನಮ್ಗೆ ಹೋದಾಗ ಏನಾದ್ರು ತೊಂದರೆ ಕೊಟ್ಟರೆ ನಾವು ಕಾನೂನು ಪ್ರಕಾರ ಹೋಗ್ತೀವಿ. ಯಾಕೆಂದ್ರೆ ನಾನು ರೈತ ಇದ್ದೀನಿ. ಒಬ್ಬ ರೈತ ಮೇಲೆ ದೌರ್ಜನ್ಯ ಮಾಡೋ ಅಂತ ವ್ಯಕ್ತಿ ಅಲ್ಲ ನಾನು. <clears throat> ಯಾರನ್ನ ತಿಳ್ಕೊಳ್ಳಿ, ಒಬ್ಬ ರೈತನಿಗೆ ಹೋಗಿ ದೌರ್ಜನ್ಯ ಮಾಡಿ ಅವನಿಗೆ ಅನ್ಯಾಯ ಮಾಡಿ ಹೋಗ್ಬೇಕಂತ
ಅಲ್ಲ, ಅವ್ರ ಆರೋಪ ಏನಂದ್ರೆ ರಾಜಣ್ಣ ಅವ್ರು ಇಂಥದ್ದೇ ಲಿಟಿಗೇಷನ್ ಜಾಗಗಳು ಹುಡ್ಕೋದು, ಅಲ್ಲಿ ಹೋಗಿ ಇದ್ ಮಾಡೋದು, ರಿಯಲ್ ಎಸ್ಟೇಟ್
ರಿಯಲ್ ಎಸ್ಟೇಟ್ ಬೆಳೆದು.
ಯಾವ್ದಿಲ್ಲ ಸರ್. ನೀವು ಯಾವ್ದು ನನ್ನ ಹೆಸರಲ್ಲಿ ಇದೊಂದು ಆಸ್ತಿ ಬಿಟ್ರೆ ಎಲ್ಲ ನೀವೇನಿದ್ರು ತಗೊಳ್ಳಿ.
ದೊಡ್ಡ
ನನ್ನ ಹೆಸರಲ್ಲಿ ಇದೊಂದು ಆಸ್ತಿ ಬಿಟ್ರೆ, ಒಂದು ಕಾರ್ ಬಿಟ್ರೆ, ಒಂದು ಕಾರು ಇದೊಂದು ಆಸ್ತಿ ಬಿಟ್ರೆ ನನ್ನ ಹೆಸರಲ್ಲಿ ಏನೇ ಇದ್ರು ನಿಮ್ದೆ. Okay, thank you sir.
ಪೂರ್ತಿ ಹೆಸರೇನು ಸರ್ ನಿಮ್ದು?
VD Rajanna ಅಂತ ಸರ್. VD Rajanna, ತಂದೆ ಹೆಸರು ದೊಡ್ಡರಂಗಯ್ಯ.